ಆಯೋಜನೆ ಮಾಡಿದಂಥ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಲೈನ್ ಪಾಂಡೇಶ್ವರ ಇದರ ನೂರ ಅರವತ್ತು ಪಿ ಸಿ ವಸತಿ ಗೃಹಗಳ ಉದ್ಘಾಟನಾ ಸಮಾರಂಭದ ಸಮಾರಂಭದಲ್ಲಿರುವ ಇವತ್ತು ಉದ್ಘಾಟನೆಯನ್ನು ನೆರವೇರಿಸಿದಂಥ ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳಾದ ಡಾಕ್ಟರ್ g parameshwar ಅವರೇ, ನನ್ನ ಆತ್ಮೀಯರಾಗಿರುವಂಥ ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂಥ ಐವನ್ ಡಿಸೋಜ ಅವರೇ, ವೇದಿಕೆಯ ಮೇಲಿರುವಂಥ ಎಲ್ಲ ಪೊಲೀಸ್ ಎಸ್ ಪಿ ಅವರೇ, ಕಮಿಷನರ್ ಅವರೇ, ವೇದಿಕೆಯ ಮೇಲಿರುವಂಥ ಎಲ್ಲ ಅಧಿಕಾರಿ ವರ್ಗದವರೇ, ವೇದಿಕೆಯ ಎದುರುಗಡೆ ಇರುವಂಥ ಎಲ್ಲ ಪಕ್ಷದ ಹಿರಿಯ ಕಿರಿಯ ನಾಯಕರುಗಳೇ, ಅಧಿಕಾರಿ ವರ್ಗದವರೇ, ಬಂಧುಗಳೇ, ಮಾಧ್ಯಮದ ಮಿತ್ರರೇ, ನಾನು ಹೆಚ್ಚೇನು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಡಾಕ್ಟರ್ ಪರಮೇಶ್ವರ್ ಅವರು ಮಾತಾಡಿದ ನಂತರ ಮಾತು ನಾವೇನು ಮಾತಾಡಲಿಕ್ಕಿಲ್ಲ, ಅವರು ಮಾತಾಡಲಿ ಎಲ್ಲ ಅದನ್ನು ಮಾತಾಡುವಂಥ ವಿಚಾರವನ್ನು ಅದರಲ್ಲಿ ಹೇಳ್ತಾರೆ. ಆದರೆ ಇವತ್ತು ಮಂಗಳೂರಿಗೆ ಒಂದು ನೂರ ಅರವತ್ತು ವಸತಿ ಗೃಹಗಳನ್ನು ಕೊಟ್ಟು ಪೊಲೀಸ್ ಇಲಾಖೆಯಲ್ಲಿ ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡಿದ ಡಾಕ್ಟರ್ ಪರಮೇಶ್ವರ್ ಅವರಿಗೆ ಇಡೀ ಮಂಗಳೂರು ಜನತೆಯ ಪರವಾಗಿ ನಾನು ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇದು ಚಪ್ಪಾಳೆ ಆದರೆ ತಟ್ಟಿ, ಯಾಕಂತ ಹೇಳಿದ್ರೆ ಇಷ್ಟೆಲ್ಲ ಕೊಡ್ತಾರಲ್ಲ. ನಮಗೆ ಮಂಗಳೂರಿನವರಿಗೆ ಚಪ್ಪಾಳೆ ತಟ್ಟುವುದು ಕಡಿಮೆ ಸರ್, ನಾವು ಬೇಡಿಕೆ ಇಡುವುದು ಕಡಿಮೆ, ನಾವು ಡಿಮ್ಯಾಂಡ್ ಮಾಡೋದು ಕಡಿಮೆ. ಆದರೆ ನಾವು ಹೇಳುವುದನ್ನು ಎಲ್ಲ, ನಾವು ಯಾವುದಾದ್ರೂ ಒಂದು ಬೇಡಿಕೆಯನ್ನು ಇಟ್ಟರೆ ಅದನ್ನು ಸ್ವಲ್ಪನೂ ತಪ್ಪದೇ ಮಾಡುವಂಥವರು ನಮ್ಮ ಗೃಹ ಮಂತ್ರಿಗಳಾದ ಡಾಕ್ಟರ್ ಪರಮೇಶ್ವರ್ ಅವರು. ನಾನು ಒಂದು ಸುಮಾರು ಈ ಒಂದೂವರೆ ಎರಡು ವರ್ಷದಿಂದ ಅವರ ಹತ್ರ ಬೇರೆ ಒಂದಷ್ಟು ಬೇಡಿಕೆಗಳನ್ನು ಇಟ್ಟುಕೊಂಡು ಬಂದಿದ್ದೇನೆ. ಎಲ್ಲ ಬೇಡಿಕೆಗಳಲ್ಲಿ ಯಾವುದೋ ಮಂಗಳೂರು ಅಂತ ಹೇಳಿದ್ರೆ ಅವರಿಗೆ ಸ್ವಲ್ಪ ನಮ್ಮ ಹತ್ರ ಹೆಚ್ಚಿನ ಪ್ರೀತಿ ಕೂಡ. ಮಂಗಳೂರಿನವ್ರು ಏನು ಹೆಚ್ಚು ಕೇಳುವುದಿಲ್ಲಪ್ಪ, ಕೇಳಿದ್ದನ್ನು ಖಂಡಿತ ಕೊಡ್ತೇನೆ ಅನ್ನೋರು ಡಾಕ್ಟರ್ ಪರಮೇಶ್ವರ್ ಅವರು. ಇವಾಗಲೂ ಕೂತು ಒಂದಷ್ಟೊಂದು ಬೇಡಿಕೆಗಳನ್ನು ನಾನು ಕೊಟ್ಟಿದ್ದೀನಿ ಸರ್. ನಮಗೆ ಪುತ್ತೂರಿನಲ್ಲಿ ಒಂದು ಮಹಿಳಾ ಪೊಲೀಸ್ ಸ್ಟೇಷನನ್ನು ಅದು ಇರುವಂಥ ಜಾಗವನ್ನು ಬದಲಾವಣೆ ಮಾಡಿ ಅದಕ್ಕೆ ಈಗಲೇ ನಾವು ಒಂಬತ್ತು ಸೆನ್ಸ್ ಜಾಗವನ್ನು ಕೊಟ್ಟಿದ್ದೀವಿ. ಮಹಿಳಾ ಪೊಲೀಸ್ ಸ್ಟೇಷನನ್ನು ಆ ಕಡೆ ಬದಲಾವಣೆ ಮಾಡಬೇಕು, ಅದಕ್ಕೆ ಅನುದಾನವನ್ನು ಕೊಡಬೇಕು ಅನ್ನೋ ಮನವನ್ನು ಮನವಿಯನ್ನು ಕೊಟ್ಟಿದ್ದೇನೆ. ಅದಕ್ಕೆ ಒಂದು ಸಣ್ಣ ನಗುವನ್ನು ಬೀರಿದ್ದಾರೆ, ಗೊತ್ತಿಲ್ಲ ಅವರ ಬಾಯಲ್ಲೇ ಏನಾದರೂ ಹೇಳಿದರೆ ನಾವು ಬೇಡಿಕೆಗಳನ್ನು ಯಾವಾಗಲೂ ಇಷ್ಟೋರಿಗೆ ಕೊಟ್ಟ ಬೇಡಿಕೆಗಳನ್ನೆಲ್ಲ ಮಾಡಿದರೆ ಇದನ್ನು ಕೂಡ ಮಾಡಬೇಕಂತ ನಿಮ್ಮ ಹತ್ರ ವಿನಂತಿ ಸರ್. ಆನಂತರ ಪುತ್ತೂರಿಗೆ ಎಸ್ ಪಿ ಆಫೀಸನ್ನು ಶಿಫ್ಟ್ ಮಾಡಬೇಕು ಅಂತ ನಮ್ಮ ಬೇಡಿಕೆ ಇದೆ ಸರ್. ಆದರೂ ಅಧಿಕಾರಿಗಳಿಗೆ ಸ್ವಲ್ಪ ಅಲ್ಲಿ ಹತ್ತಿರ ಹೋಗಲಿಕ್ಕೆ, ದೂರ ಹೋಗಲಿಕ್ಕೆ ಕಷ್ಟ ಆಗೋದಿದ್ರೆ ಡಿ ಆರ್ ಅನ್ನಾದರೂ ನಾವು, ಅಂದರೆ ಡಿ ಆರ್ ಇರುವಂಥದ್ದು ನಮಗೆ ಇಲ್ಲಿ ಕಮಿಷನರೇಟ್ ಇರೋದ್ರಿಂದ ಪುತ್ತೂರಿಗೆ ಕೊಟ್ಟರೆ ನಮಗೆ ಸುಳ್ಯ, ಪುತ್ತೂರು ಮತ್ತು ಬೆಳ್ತಂಗಡಿ ಅದು ಡಿ ಆರ್ ನಮಗೆ ಅಲ್ಲಿ ಬೇಕಾಗ್ತದೆ. ಅರ್ಜೆಂಟ್ ಬೇಕಾಗಿದ್ರೆ ಒಂದು ಗಂಟೆ ಇಲ್ಲಿಂದ ಅಲ್ಲಿಗೆ ಹೋಗಬೇಕಾಗ್ತದೆ. ಅದನ್ನು ಕೂಡ ಕೊಡುವಂಥದ್ದು ಒಂದು ಕೆಲಸ ಮಾಡಬೇಕು ಮುಂದಿನ ದಿವಸ. ನಾವು ಈಗಲೇ ಎರಡು ಎಕರೆ ಹತ್ತು ಸೆನ್ಸ್ ಜಾಗವನ್ನು ಅದಕ್ಕೆ ಮೀಸಲಿಡುವಂಥ ಕೆಲಸವನ್ನು ಮಾಡಿದ್ದೇವೆ. ಅಂದರೆ ಇಂಟೆಲಿಜೆನ್ಸಿನ ಆಯೋಜನೆ ಮಾಡಿದಂಥ ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ ಲೈನ್ ಪಾಂಡೇಶ್ವರ ಇದರ ನೂರ ಅರವತ್ತು ಪಿ ಸಿ ವಸತಿ ಗೃಹಗಳ ಉದ್ಘಾಟನಾ ಸಮಾರಂಭದ ಸಮಾರಂಭದಲ್ಲಿರುವ ಇವತ್ತು ಉದ್ಘಾಟನೆಯನ್ನು ನೆರವೇರಿಸಿದಂಥ ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳಾದ ಡಾಕ್ಟರ್ g parameshwar ಅವರೇ, ನನ್ನ ಆತ್ಮೀಯರಾಗಿರುವಂಥ ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂಥ ಐವನ್ ಡಿಸೋಜ ಅವರೇ, ವೇದಿಕೆಯ ಮೇಲಿರುವಂಥ ಎಲ್ಲ ಪೊಲೀಸ್ ಎಸ್ ಪಿ ಅವರೇ, ಕಮಿಷನರ್ ಅವರೇ, ವೇದಿಕೆಯ ಮೇಲಿರುವಂಥ ಎಲ್ಲ ಅಧಿಕಾರಿ ವರ್ಗದವರೇ, ವೇದಿಕೆಯ ಎದುರುಗಡೆ ಇರುವಂಥ ಎಲ್ಲ ಪಕ್ಷದ ಹಿರಿಯ ಕಿರಿಯ ನಾಯಕರುಗಳೇ, ಅಧಿಕಾರಿ ವರ್ಗದವರೇ, ಬಂಧುಗಳೇ, ಮಾಧ್ಯಮದ ಮಿತ್ರರೇ, ನಾನು ಹೆಚ್ಚೇನು ಮಾತಾಡಲಿಕ್ಕೆ ಹೋಗುವುದಿಲ್ಲ. ಡಾಕ್ಟರ್ ಪರಮೇಶ್ವರ್ ಅವರು ಮಾತಾಡಿದ ನಂತರ ಮಾತು ನಾವೇನು ಮಾತಾಡಲಿಕ್ಕಿಲ್ಲ, ಅವರು ಮಾತಾಡಲಿ ಎಲ್ಲ ಅದನ್ನು ಮಾತಾಡುವಂಥ ವಿಚಾರವನ್ನು ಅದರಲ್ಲಿ ಹೇಳ್ತಾರೆ. ಆದರೆ ಇವತ್ತು ಮಂಗಳೂರಿಗೆ ಒಂದು ನೂರ ಅರವತ್ತು ವಸತಿ ಗೃಹಗಳನ್ನು ಕೊಟ್ಟು ಪೊಲೀಸ್ ಇಲಾಖೆಯಲ್ಲಿ ಶಕ್ತಿ ತುಂಬುವಂಥ ಕೆಲಸವನ್ನು ಮಾಡಿದ ಡಾಕ್ಟರ್ ಪರಮೇಶ್ವರ್ ಅವರಿಗೆ ಇಡೀ ಮಂಗಳೂರು ಜನತೆಯ ಪರವಾಗಿ ನಾನು ಅಭಿನಂದನೆಯನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇದು ಚಪ್ಪಾಳೆ ಆದರೆ ತಟ್ಟಿ, ಯಾಕಂತ ಹೇಳಿದ್ರೆ ಇಷ್ಟೆಲ್ಲ ಕೊಡ್ತಾರಲ್ಲ. ನಮಗೆ ಮಂಗಳೂರಿನವರಿಗೆ ಚಪ್ಪಾಳೆ ತಟ್ಟುವುದು ಕಡಿಮೆ ಸರ್, ನಾವು ಬೇಡಿಕೆ ಇಡುವುದು ಕಡಿಮೆ, ನಾವು ಡಿಮ್ಯಾಂಡ್ ಮಾಡೋದು ಕಡಿಮೆ. ಆದರೆ ನಾವು ಹೇಳುವುದನ್ನು ಇಲ್ಲ, ನಾವು ಯಾವುದಾದ್ರೂ ಒಂದು ಬೇಡಿಕೆಯನ್ನು ಇಟ್ಟರೆ ಅದನ್ನು ಸ್ವಲ್ಪನೂ ತಪ್ಪದೇ ಮಾಡುವಂಥವರು ನಮ್ಮ ಗೃಹ ಮಂತ್ರಿಗಳಾದ ಡಾಕ್ಟರ್ ಪರಮೇಶ್ವರ್ ಅವರು. ನಾನು ಒಂದು ಸುಮಾರು ಈ ಒಂದೂವರೆ ಎರಡು ವರ್ಷದಿಂದ ಅವರ ಹತ್ರ ಬೇರೆ ಒಂದಷ್ಟು ಬೇಡಿಕೆಗಳನ್ನು ಇಟ್ಟುಕೊಂಡು ಬಂದಿದ್ದೇನೆ. ಎಲ್ಲ ಬೇಡಿಕೆಗಳಲ್ಲಿ ಯಾವುದೋ ಮಂಗಳೂರು ಅಂತ ಹೇಳಿದ್ರೆ ಅವರಿಗೆ ಸ್ವಲ್ಪ ನಮ್ಮ ಹತ್ರ ಹೆಚ್ಚಿನ ಪ್ರೀತಿ ಕೂಡ. ಮಂಗಳೂರಿನವ್ರು ಏನು ಹೆಚ್ಚು ಕೇಳುವುದಿಲ್ಲಪ್ಪ, ಕೇಳಿದ್ದನ್ನು ಖಂಡಿತ ಕೊಡ್ತೇನೆ ಅನ್ನೋರು ಡಾಕ್ಟರ್ ಪರಮೇಶ್ವರ್ ಅವರು. ಇವಾಗಲೂ ಕೂತು ಒಂದಷ್ಟೊಂದು ಬೇಡಿಕೆಗಳನ್ನು ನಾನು ಕೊಟ್ಟಿದ್ದೀನಿ ಸರ್. ನಮಗೆ ಪುತ್ತೂರಿನಲ್ಲಿ ಒಂದು ಮಹಿಳಾ ಪೊಲೀಸ್ ಸ್ಟೇಷನನ್ನು ಅದು ಇರುವಂಥ ಜಾಗವನ್ನು ಬದಲಾವಣೆ ಮಾಡಿ ಅದಕ್ಕೆ ಈಗಲೇ ನಾವು ಒಂಬತ್ತು ಸೆನ್ಸ್ ಜಾಗವನ್ನು ಕೊಟ್ಟಿದ್ದೀವಿ. ಮಹಿಳಾ ಪೊಲೀಸ್ ಸ್ಟೇಷನನ್ನು ಆ ಕಡೆ ಬದಲಾವಣೆ ಮಾಡಬೇಕು, ಅದಕ್ಕೆ ಅನುದಾನವನ್ನು ಕೊಡಬೇಕು ಅನ್ನೋ ಮನವಿ ಮನವಿಯನ್ನು ಕೊಟ್ಟಿದ್ದೇನೆ. ಅದಕ್ಕೆ ಒಂದು ಸಣ್ಣ ನಗುವನ್ನು ಬೀರಿದ್ದಾರೆ, ಗೊತ್ತಿಲ್ಲ ಅವರ ಬಾಯಲ್ಲ ಏನಾದರೂ ಹೇಳಿದರೆ ನಾವು ಬೇಡಿಕೆಗಳನ್ನು ಯಾವಾಗಲೂ ಇಷ್ಟೋರಿಗೆ ಕೊಟ್ಟ ಬೇಡಿಕೆಗಳನ್ನೆಲ್ಲ ಮಾಡಿದರೆ ಇದನ್ನು ಕೂಡ ಮಾಡಬೇಕಂತ ನಿಮ್ಮ ಹತ್ರ ವಿನಂತಿ ಸರ್. ಆನಂತರ ಪುತ್ತೂರಿಗೆ ಎಸ್ ಪಿ ಆಫೀಸನ್ನು ಶಿಫ್ಟ್ ಮಾಡಬೇಕು ಅಂತ ನಮ್ಮ ಬೇಡಿಕೆ ಇದೆ ಸರ್. ಆದರೂ ಅಧಿಕಾರಿಗಳಿಗೆ ಸ್ವಲ್ಪ ಅಲ್ಲಿ ಹತ್ತಿರ ಹೋಗಲಿಕ್ಕೆ, ದೂರ ಹೋಗಲಿಕ್ಕೆ ಕಷ್ಟ ಆಗೋದಿದ್ರೆ ಡಿ ಆರ್ ಅನ್ನಾದರೂ ನಾವು, ಅಂದರೆ ಡಿ ಆರ್ ಇರುವಂಥದ್ದು ನಮಗೆ ಇಲ್ಲಿ ಕಮಿಷನರೇಟ್ ಇರೋದ್ರಿಂದ ಪುತ್ತೂರಿಗೆ ಕೊಟ್ಟರೆ ನಮಗೆ ಸುಳ್ಯ, ಪುತ್ತೂರು ಮತ್ತು ಬೆಳ್ತಂಗಡಿ ಅದು ಡಿ ಆರ್ ನಮಗೆ ಅಲ್ಲಿ ಬೇಕಾಗ್ತದೆ. ಅರ್ಜೆಂಟ್ ಬೇಕಾಗಿದ್ರೆ ಒಂದು ಗಂಟೆ ಇಲ್ಲಿಂದ ಅಲ್ಲಿಗೆ ಹೋಗಬೇಕಾಗ್ತದೆ. ಅದನ್ನು ಕೂಡ ಕೊಡುವಂಥದ್ದು ಒಂದು ಕೆಲಸ ಮಾಡಬೇಕು ಮುಂದಿನ ದಿವಸ. ನಾವು ಈಗಲೇ ಎರಡು ಎಕರೆ ಹತ್ತು ಸೆನ್ಸ್ ಜಾಗವನ್ನು ಅದಕ್ಕೆ ಮೀಸಲಿಡುವಂಥ ಕೆಲಸವನ್ನು ಮಾಡಿದ್ದೇವೆ. ಅಂದರೆ ಇಂಟೆಲಿಜೆನ್ಸಿನವರಿಗೆ ಎಲ್ಲ ಡಿಸ್ಟಿಕ್ಗಳಲ್ಲೂ ಕೂಡ ಆಫೀಸು, ಸ್ವಂತ ಕಚೇರಿ ಇದೆ ಸರ್. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರಿಗೂ ಆ ಕಚೇರಿಗಳಿಲ್ಲ. ಅದನ್ನು ಕೂಡ ಕೊಡುವಂಥ ಕೆಲಸವನ್ನು ತಾವು ಮಾಡಬೇಕು ಅನ್ನುವ ವಿಚಾರವನ್ನು ಹೇಳದೆ ಹೆಚ್ಚು ಏನನ್ನು ಮಾತಾಡದೆ ಪೊಲೀಸ್ನವರ ಬಗ್ಗೆ ಒಂದು ಮಾತನ್ನು ಹೇಳಿ. ಪೊಲೀಸ್ ಅಂತ ಹೇಳಿದರೆ ಜನಸಾಮಾನ್ಯರು ಸುರುವಿಗೆ ಬೈಯುವುದು ಯಾರಂತ ಹೇಳಿದರೆ ಪೊಲಿಟಿಷಿಯನ್ಗೆ. ಅಂದರೆ ಫ್ರೀ, ಅದು ಏನು ತೊಂದರೆ ಇಲ್ಲ. ರಸ್ತೆಯಲ್ಲಿ ರಸ್ತೆ ಚೆನ್ನಾಗಿದ್ರೆ ಸೀದಾ ಹೋಗಿಬಿಡ್ತಾರೆ. ರಸ್ತೆಯಲ್ಲಿ ಗುಂಡಿ ಇದ್ರೆ ಫಸ್ಟ್ ಕ್ಲಾಸ್ ಬೈಯುವಂಥದ್ದು ಪೊಲಿಟಿಷಿಯನ್ ಅವರಿಗೆ. ಅಂದರೆ ಫ್ರೀ ಬೈಕೊಂಡು ಅವನ ತಂದೆ ತಾಯಿಗೆ ಎಲ್ಲ ಬೈದಾಕ್ಬಿಡ್ತಾರೆ. ಆನಂತರ ನೆಕ್ಸ್ಟ್ ಜನಗಳಿಗೆ ಬೈಯೋಕೆ ಬೈಲಿಕ್ಕಿರುವಂಥವರು ಪೊಲೀಸ್ನವರು. ಅವರಿಗೆ ಬೈಯುದಂತ ಹೇಳಿದ್ರೆ ಭಾರಿ ಜನರಿಗೆ, ಪೊಲೀಸ್ನವರಿಗೆ ಬೈದಂದ್ರೆ ಭಾರಿ ಖುಷಿ. ನಾವು ಕೂಡ ಪೊಲೀಸ್ನವರಿಗೆ ಬೈದರೆ ಅದಕ್ಕೆ ಎಷ್ಟು ಅಪ್ರಿಸಿಯೇಷನ್, ಎಷ್ಟು ತಂಬು, ಎಷ್ಟು ಎಲ್ಲ ಬಂದ್ಬಿಡ್ತಾರೆ. ಆದರೆ ಒಂದು ವಿಚಾರವನ್ನು ಹೇಳ್ತೇನೆ, ಇಡೀ ದಿವಸ ಇಪ್ಪತ್ತ ನಾಲ್ಕು ಗಂಟೆ ನಮ್ಮನ್ನು ಕಾಯುವವರು ಪೊಲೀಸಿನವರು ಅನ್ನೋದನ್ನು ನಾವು ಖಂಡಿತ ಯಾರೂ ಮರಿಬಾರ್ದು. ಇವತ್ತು ನಾವು ಇಡೀ ದಿವಸ ಇಡೀ ದಿವಸ ನಾವು ಜೀವನದಲ್ಲಿ ಹೇಗೆ ನಮ್ಮ ನಗರ ಹೇಗೆ ಸ್ವಚ್ಛತೆಯಲ್ಲಿ ಇರ್ತದೆ, ಬೆಳಿಗ್ಗೆ ಎದ್ದಾಗ ಕಸವನ್ನು ಕ್ಲೀನ್ ಮಾಡಿ ಕ್ಲೀನ್ ಮಾಡ್ತಾರ ನಗರಸಭೆಯವರು, ಆ ಕೆಲಸ ಮಾಡುವವರು. ಅದೇ ರೀತಿ ನಮ್ಮನ್ನು ಇಪ್ಪತ್ತು ನಾಲ್ಕು ಗಂಟೆ ರಸ್ತೆಯಲ್ಲಿ ಮಳೆ ಇರಲಿ, ಬಿಸಿಲು ಇರಲಿ, ಯಾವುದಿದ್ರೂ ನಿಂತುಕೊಂಡು ಕಾಯುವವರು ಪೊಲೀಸ್ನವರು.